ಇಂದು ನಾವು ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಶಿರಸಂಗಿಯ ಕಾಳಿಕಾ ದೇವಸ್ಥಾನಕ್ಕೆ ಬಂದಿದ್ದು, ಈ ದೇವಸ್ಥಾನದ ಐತಿಹಾಸಿಕ ಕುರುಹುಗಳು ಯಾವ ರೀತಿಯಿಂದ ಕೂಡಿದ್ದಾವೆ ಎಂದು ಎಂಬುದರ ಬಗ್ಗೆ ನಾವು ಇಲ್ಲಿಯ ಅಧ್ಯಯನ ಮಾಡುತ್ತಿದ್ದೇವೆ. ಯಾವ ರೀತಿ ನಮ್ಮ ಕಡೆಯಲ್ಲಿಯೂ ಕೂಡ ಅಲ್ಲಿಯ ಭಕ್ತರು ನೈವೇದ್ಯ ಮತ್ತು ಅಲ್ಲಿಯ ಸಂಪ್ರದಾಯಕ್ಕೆ ಹೊಸ ರೀತಿಯಲ್ಲಿ ಇಲ್ಲಿ ಕೂಡ ಇವರು ಮಾಡಿದ್ದಾರೆ. ಒಂದು ತೆಂಗನ್ನು ಇಲ್ಲಿ ಕಟ್ಟಿರೋ ದೃಶ್ಯ ಕಾಣಬಹುದು. ಬನ್ನಿ, ಇದರ ಬಗ್ಗೆ ನಾವು ಹೆಚ್ಚಿನ ಮಾಹಿತಿಯನ್ನು ಬಂತೇಜಿ ಅವರಿಂದ ತಿಳಿದುಕೊಳ್ಳೋಣ.
ನಾ ಹೇಳ್ದಂಗೆ ಮಾಡ್ಬೇಕು. ಇಲ್ಲಿ ಬರ್ರಿ ಅಂಕಲ್,
ಇದೀಗ ಬಂತೇಜಿ ಅವರು ಇಲ್ಲಿಯ ಇತಿಹಾಸದ ಬಗ್ಗೆ ಮಾಹಿತಿಯನ್ನು ಸಂಪೂರ್ಣವಾಗಿ Namma Aland ವೀಕ್ಷಕರಿಗಾಗಿ ತಿಳಿಸಲಿದ್ದಾರೆ.
ಇಲ್ಲಿ ಬರ್ರಿ, ಬರ್ರಿ, ಇಲ್ಲಿ ಬರ್ರಿ.
ಹೇಳಿ ಬಂತೇಜಿಯವರೇ, ಇದು ಏನು ಏನು ಎತ್ತ, ಇಲ್ಲಿಯ ಇತಿಹಾಸ, ಸಂಪ್ರದಾಯ, ಆಚಾರ ವಿಚಾರ ಸಂಪೂರ್ಣವಾಗಿ ತಿಳಿಸಿ.
ಆ, ಆತ್ಮೀಯ ಹಿತೈಷಿ ಮಿತ್ರರೇ, ಇಂದು ನಾವು ಬೆಳಗಾವಿ ಅಧಿವೇಶನ ಪ್ರಯುಕ್ತವಾಗಿ ನಿನ್ನೆ ಆ, ಸುವರ್ಣ ವಿಧಾನಸೌಧ ಬೆಳಗಾವಿಯಲ್ಲಿ ಭಾಗವಹಿಸಿದ್ದೇವೆ. ನಮ್ಮ ಜೊತೆಗೆ ಗೈಬು ಸಾಬ್ ಅಂತ ಮುಸ್ಲಿಂ ಬಾಂಧವರು, ಆ, ಕಲ್ಯಾಣಿ ತುಪ್ಪಾಣಿ ಅಂತ ಹೇಳಿ ಲಿಂಗಾಯತ್ ಸಮಾಜದವರು, ಅಲ್ಲದೆ ಇನ್ನುಳಿದವ್ರ ಜೊತೆ ಜೊತೆಗೆ ಮ- ಸುಮಾರು ನಾಲ್ಕೈದು ಜಾತಿ ಧರ್ಮದವ್ರು ಸೇರಿ ಇವತ್ತು ಬಂದಿದ್ವಿ. ಇಲ್ಲಿ ವಿಶೇಷವಾಗಿ ಇದು ಯಾವರ ಸಿರ್ಸಂಗಿ ಅಂತ ಗ್ರಾಮ. ಇಲ್ಲಿ ಕಾಳಿಕಾದೇವಿ ಅಂತ ಅನ್ನೋದ್ರ ಬಗ್ಗೆ ತಾವೆಲ್ಲ ಈ ಗುಡಿಗಳು ವೀಕ್ಷಣೆ ಮಾಡಿಸ್ಬೋದು. ತೋರ್ಸಲ್ ಮೇಲ್ಗಡೆ ಕಾಳಿಕಾದೇವಿ.
ಗುಡಿ ಗುಡಿ ರೀ ಮ್ಯಾಲ.
ಹಾ, ಓಕೆ
ಇದೆಯ ಶಿಖರದ ಬಗ್ಗೆ ಬಂತೇಜಿಯವರು ವಿಶ್ಲೇಷಣೆ ಮಾಡುತ್ತಿದ್ದಾರೆ.
ಓಕೆ.
ಬನ್ನಿ, ಮುಂದಿನ ಅವರ ಮಾತಿನಿಂದ ಯಾವ ಕುರುಹು ಮತ್ತು ಇತಿಹಾಸ ಇದೆ ಎಂಬುದರ ಬಗ್ಗೆ.
ಆತ್ಮೀಯರೇ, ತಮಗೆಲ್ಲ ಗೊತ್ತಿರುವ ಹಾಗೆ ದೇಶದಲ್ಲಿ ಮಹಿಳೆಯರನ್ನು ಗೌರವಿಸಲ್ಲ, ಗೌರವಿಸಿಲ್ಲ. ಹಿಂದೆ ಪೂರ್ವದಲ್ಲಿ, ಬುದ್ಧನ ಪೂರ್ವದಲ್ಲಿ ಹೆಣ್ಣನ್ನು ಬಹಳ ಅವಮಾನದಿಂದ ನಡ್ಕೊಂಡಂತ ಸಂಪ್ರದಾಯ ಇವತ್ತು ತಾವೆಲ್ಲ ಕಾಣ್ಬೋದು.
ಜರ ಮುಂದ್ ಬರ್ರಿ.
ಒಬ್ಬ ಹೆಣ್ಮಗಳನ್ನು ಐದು ಮಂದಿ ಗಂಡದಿರಿದ್ರು ಅನ್ನೋದ್ರ ಬಗ್ಗೆ, ಅಥವಾ ಹೆಣ್ಮಗಳನ್ನ ಅಪಹರಿಸಿದ ಬಗ್ಗೆ, ಹೆಣ್ಮಗಳ ಅನ್ಯಾಯ ಅತ್ಯಾಚಾರ ಮಾಡ್ ಮಾಡುವ ಬಗ್ಗೆ, ಆ, ಸಣ್ಣ ಸಣ್ಣ ಏನಪ್ಪಾ ಅಂದ್ರೆ ಮುದ್ದಾದ ಮಕ್ಕಳು, ಎಳೆ ಮಕ್ಕಳನ್ನು ಮದುವೆ ಮಾಡ್ಕೊಳ್ತಕ್ಕಂಥ, ಹನ್ನೆರಡು ವರ್ಷ ಮಗ ಒಳಗಿರ್ತಕ್ಕ ಮಗ ಮದುವೆ ಮಾಡ್ಕೊಳ್ತಕ್ಕಂಥ ಈ ರೀತಿ ಒಂದು ಅನೈತಿಕ ಪದ್ಧತಿ ಇತ್ತು. ಹಾಗಾಗಿ ಬುದ್ಧರ ವಿಚಾರವಾಗಿ ಇವತ್ತು ಜಗತ್ತಿನಲ್ಲಿ ಮಹಿಳೆಯರ ಗೌರವ ಮತ್ತು ಆ, ಒಂದು ಹೆಚ್ಚಿನ ಆ, ಒಂದು ಸಂಸ್ಕಾರ ಬಂದಿದೆ.
ಇದ್ರದ್ದೆಲ್ಲ ತೋರ್ರಿ ಅವನು.
ಕಾರಣ ಇಂದು ನಾವು ಇಲ್ಲಿ ಭಗವಾನ್ ಬುದ್ಧರ ಬೋಧಿಸಿದಂಥ ಸಾಮ್ರಾಟ್ ಅಶೋಕರು ನೀಡಿದಂಥ ಇಪ್ಪತ್ನಾಲ್ಕು ಗೆರೆಯುಳ್ಳ ಚಕ್ರವನ್ನು ತಾವು ನೋಡ್ಬೋದು. ಎಣಿಸ್ರಿ ವೈಭವ ಸಾಬ್, ಇದು ಹಿಡೀರಿ.
ಒಂದ್ರಿ, ಎರಡು, ಮೂರು, ನಾಲ್ಕು,
ಅಶೋಕ ಚಕ್ರದ ಬಗ್ಗೆ ಬಂತೇಜಿ ಅವರು ಇತಿಹಾಸ ನೀಡುತ್ತಿದ್ದಾರೆ. ಬನ್ನಿ, ನೇರವಾಗಿ ನಾವು ಈ ದೃಶ್ಯದ ಮೂಲಕವೇ ನೋಡಬಹುದು. ಬಂತೇಜಿ ಅವರು ಮತ್ತು ತಮ್ಮ ಸಂಗಡಿಗರು ಅದನ್ನು ಎಣಿಕೆ ಮಾಡುತ್ತಿದ್ದಾರೆ.
ಇಪ್ಪತ್ತೊಂದು, ಇಪ್ಪತ್ತೆರಡು,
ಇಪ್ಪತ್ನಾಲ್ಕು ಬಾಹುಳ್ಳ ಅಶೋಕ್ ಚಕ್ರವನ್ನು ಇವತ್ತು ನಾವು ನೋಡ್ತಾ ಇದ್ವಿ. ಅಂದ್ರೆ ಈ ಮನುಷ್ಯ ಜೀವನದಲ್ಲಿ ಹೆಂಗಿರ್ಬೇಕು, ಎಚ್ಚರಿಕೆ ಮಗ ಸದಾ ಎಚ್ಚರಿಕೆ ಅಂತ ಇರಬೇಕು. ಅವು ಅರ್ಥಾತ್ ಇಪ್ಪತ್ನಾಲ್ಕು ಚಕ್ರ ಚಕ್ರ ತಾವೆಲ್ಲ ನೋಡ್ಬೋದು. ಇದು ಬೌದ್ಧರ ಸಂದೇಶ. ಆ ತ್ರಿಶರಣ ಪಂಚಶೀಲ.